ನೆಲಮಂಗಲ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಖಾಸಗಿ ಆಂಬ್ಯುಲೆನ್ಸ್ ದರ್ಬಾರ್, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕೆ.ಆರ್.ಎಸ್. ಪಕ್ಷ ಆಕ್ರೋಶ. ಅಲ್ಲಿನ ತಾಲೂಕು ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಖಾಸಗಿ ಆಂಬ್ಯುಲೆನ್ಸ್ಗಳ ಹಾವಳಿ ಮಿತಿಮೀರಿದ್ದು ಸರ್ಕಾರಿ ವ್ಯವಸ್ಥೆ ಹಳ್ಳ ಹಿಡಿದಿದೆ ಎಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರು ತೀವ್ರವಾಗಿ ಆರೋಪಿಸಿದ್ದಾರೆ. ಸರ್ಕಾರಿ ಆಂಬ್ಯುಲೆನ್ಸ್ಗಳು ನಿಲ್ಲಬೇಕಾದ ಜಾಗದಲ್ಲಿ ಖಾಸಗಿ ಆಂಬ್ಯುಲೆನ್ಸ್ಗಳು ಬೀಡು ಬಿಟ್ಟಿವೆ. ಆಸ್ಪತ್ರೆ ಸಿಬ್ಬಂದಿ ಹಾಗೂ ಖಾಸಗಿ ಆಂಬ್ಯುಲೆನ್ಸ್ ಮಾಲೀಕರ ನಡುವೆ ಒಳ ಒಪ್ಪಂದ ನಡೆದಿದೆ ಎಂಬ ಶಂಕೆ ವ್ಯಕ್ತವಾಗಿದ್ದು, ಸರ್ಕಾರಿ ಆಸ್ಪತ್ರೆಗೆ ಬರುವ ಬಡ ರೋಗಿಗಳನ್ನು ವ್ಯವಸ್ಥಿತವಾಗಿ ಖಾಸಗಿ ಆಸ್ಪತ್ರೆಗಳಿಗೆ ವರ್ಗಾಯಿಸಲು ಈ ಆಂಬ್ಯುಲೆನ್ಸ್ಗಳನ್ನು ಬಳಸಲಾಗುತ್ತಿದೆ ಎಂದು ಕೆ.ಆರ್.ಎಸ್ ಪಕ್ಷದ ಶಿವರಾಜ್ ಗಂಭೀರ ಆರೋಪ ಮಾಡಿದ್ದಾರೆ. ಇಲ್ಲಿ ಗಮನಿಸಬೇಕಾದ ವಿಷಯವೇನೆಂದರೆ, ನೆಲಮಂಗಲ ತಾಲೂಕಿನಲ್ಲಿ 108 ಆಂಬ್ಯುಲೆನ್ಸ್ ಸೇವೆಯ 4 ವಾಹನಗಳಿದ್ದು, ಅದರ ಪೈಕಿ ನೆಲಮಂಗಲ ಆಂಬ್ಯುಲೆನ್ಸ್ ಕೆಟ್ಟು ನಿಂತಿದ್ರೆ ಟಿ ಬೇಗೂರು ಆಂಬ್ಯುಲೆನ್ಸ್ ಆಸ್ಪತ್ರೆ ಆವರಣದಲ್ಲಿದ್ದರೂ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಇನ್ನು ತಾಮಗೊಂಡ್ಲ ಆಂಬ್ಯುಲೆನ್ಸ್ ಇದೆ, ಆದರೆ ಚಾಲಕನಿಲ್ಲ. ಇಡೀ ತಾಲೂಕಿನಲ್ಲಿ ಕೇವಲ ದಾಬಸ್ಪೇಟೆ ಆಂಬ್ಯುಲೆನ್ಸ್ ಮಾತ್ರ ಸರಿಯಾಗಿ ಕೆಲಸ ಮಾಡ್ತಿದ್ರೆ, ಗರ್ಭಿಣಿಯರಿಗಾಗಿ ಇರುವ ನಗು ಮಗು ವಾಹನದ ಆಂಬ್ಯುಲೆನ್ಸ್ ಯಾವುದೇ ಕಾರ್ಯ ನಿರ್ವಹಿಸದೆ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಧೂಳು ಹಿಡಿದು ನಿಂತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಆರೋಗ್ಯ ಇಲಾಖಾ ಅಧಿಕಾರಿಗಳೇ ಗಾಢ ನಿದ್ದೆಯಿಂದ ಎದ್ದು ಎಚ್ಚೆತ್ತುಕೊಳ್ಳಿ. ಬಡವರ ಜೀವದ ಜೊತೆ ಚೆಲ್ಲಾಟವಾಡ್ತಾ ಇರುವ ಈ ಆಂಬ್ಯುಲೆನ್ಸ್ ಮಾಫಿಯಾಕ್ಕೆ ಕೂಡಲೇ ಕಡಿವಾಣ ಹಾಕಬೇಕಿದೆ. ಸರ್ಕಾರಿ ಸೌಲಭ್ಯಗಳು ಸಾರ್ವಜನಿಕರಿಗೆ ಸಿಗುವಂತಾಗಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಕೆ.ಆರ್.ಎಸ್ ಪಕ್ಷದ ಕಾರ್ಯಕರ್ತರು ಎಚ್ಚರಿಸಿದ್ದಾರೆ. ಸರ್ಕಾರಿ ಆಸ್ಪತ್ರೆ ಇರುವುದು ಬಡವರ ಸೇವೆಗೆ, ಖಾಸಗಿ ಏಜೆಂಟರ ದರ್ಬಾರ್ ನಡೆಸಲು ಅಲ್ಲ. ಕೂಡಲೇ ಕೆಟ್ಟು ನಿಂತಿರುವ ವಾಹನಗಳನ್ನು ದುರಸ್ತಿಗೊಳಿಸಿ ಕೂಡಲೇ ಸರ್ಕಾರ ಎಚ್ಚೆತ್ತು ಆಂಬ್ಯುಲೆನ್ಸ್ಗಳಿಗೆ ಚಾಲಕರನ್ನ ನೇಮಿಸಿ ಬಡ ರೋಗಿಗಳಿಗೆ ಅನುಕೂಲ ಮಾಡಿಕೊಡಬೇಕು. Bureau report Vedamurthy, NKS TV4, Bengaluru.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶಿವರಾಜ್ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸದಸ್ಯ. ಇದೇನಂದರೆ, ಈ ನೆಲಮಂಗಲ ತಾಲೂಕಲ್ಲಿ ಆಂಬುಲೆನ್ಸು ಪ್ರಾಬ್ಲಮ್ ತುಂಬಾ ಇತ್ತು. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ನೆಲಮಂಗಲ ಹಾಸ್ಪಿಟಲ್ಗೆ ಅಂತ 2 ಆಂಬುಲೆನ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಆಂಬುಲೆನ್ಸು ಇಲ್ಲಿ ನಿಂತಿದೆ, ಓಕೆನಾ? ಇದು BLS ಅಂದರೆ ಬೇಸಿಕ್ ಲೈಫ್ ಸಪೋರ್ಟ್ ಅಂತ, ಬೇಸಿಕ್ ಲೈಫ್ ಸಪೋರ್ಟ್ ಅಂತ ಇದು ನಿಂತಿದೆ ನೋಡಿ, ಅಲ್ಲೊಂದು ನಿಂತಿದೆ. ಅದು ಡೆನ್ಸೋದವ್ರು ಕೊಟ್ಟಿರೋದು. ಅದು ಏರ್ ಆಂಬುಲೆನ್ಸ್ ಅಂತ ಹೇಳ್ತಿದ್ದಾರೆ. ಬಟ್ ಅದರಲ್ಲಿ ಏರ್ ಆಂಬುಲೆನ್ಸಲ್ಲಿ ವೆಂಟಿಲೇಟರ್ ಎಲ್ಲ ಲಾಸ್ಟ್ ಟೈಮ್ ತೆಗ್ದಿದ್ರು, ಬಟ್ ಇವಾಗ ಅದನ್ನು ಅಳವಡಿಸಿದ್ದಾರೆ, ಓಕೆನಾ? ಅದಾದಮೇಲೆ 108ಅಲ್ಲಿ 4 ಆಂಬುಲೆನ್ಸ್ ಇದ್ದಾವೆ. ಆ 4 ಆಂಬುಲೆನ್ಸ್ ಯಾವ್ದ್ಯಾವ್ದು ಅಂದರೆ, ಒಂದು ನೆಲಮಂಗಲ ಕೊಟ್ಟಿದ್ದಾರೆ, ಒಂದು ಬೇಗೂರು ಕೊಟ್ಟಿದ್ದಾರೆ, ಒಂದು ತ್ಯಾಮಗೊಂಡ್ಲು ಕೊಟ್ಟಿದ್ದಾರೆ, ಮತ್ತೊಂದು ದಾಬಸ್ಪೇಟೆ. ಈ 4 108 ಆಂಬುಲೆನ್ಸಲ್ಲಿ ನೆಲಮಂಗ್ಲದ ಏನಾಗಿದೆ, ಇಂಜಿನ್ ರಿಪೇರಿ ಅಂತ ಬಿಟ್ಟಿದ್ದಾರೆ, ಅದು ಓಡ್ತಾ ಇಲ್ಲ.
ಬೇಗೂರು ಆಂಬುಲೆನ್ಸ್ನ ತಗೊಂಬಂದು ನೆಲಮಂಗಲ ಕೊಟ್ಟಿದ್ದಾರೆ. ಓಕೆನಾ, ಅದು ಎರಡಾಯಿತು. ಮೂರನೇದು ತ್ಯಾಮಗೊಂಡ್ಲು ಆಂಬುಲೆನ್ಸ್ಗೆ ಡ್ರೈವರ್ ಇಲ್ಲ ಅಂತ ಗಾಡಿ ಹಂಗೆ ನಿಂತಿದೆ, ಅದು ಓಡ್ತಾ ಇಲ್ಲ. ಇನ್ನೊಂದು ಬಂದ್ಬಿಟ್ಟು ದಾಬಸ್ಪೇಟೆ ಆಂಬುಲೆನ್ಸ್ ರನ್ನಿಂಗಲ್ಲಿದೆ. ಅಂದರೆ ಈಗ ಒಟ್ಟಾರೆ ಓಡ್ತಾ ಇರೋದು ಎರಡು ಆಂಬುಲೆನ್ಸ್ ಓಡ್ತಾ ಇದ್ದಾವೆ, ಎರಡು ಆಂಬುಲೆನ್ಸ್ ಕೆಟ್ಟು ನಿಂತಿದ್ದಾವೆ. ಇದ್ರ ಬಗ್ಗೆ ನಾವು ಈಗಾಗಲೇ ಶಾಸಕರಿಗೆ ಮನವಿ ಕೊಟ್ಟಿದ್ದೀವಿ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ನಾವು ಹೇಳಿದ್ದೀವಿ. ಆದಷ್ಟು ಬೇಗ ಆಂಬುಲೆನ್ಸ್ ವ್ಯವಸ್ಥೆ ಏನು ಮಾಡಬೇಕು ಅದನ್ನು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ನೆಲಮಂಗಲ ತಾಲೂಕು ಹಾಸ್ಪಿಟಲ್ಗೆ ಏನು ಆಂಬುಲೆನ್ಸ್ಗಳನ್ನ ಕೊಟ್ಟಿದ್ದಾರೆ ನೋಡಿ, ಈ ಥರ ನಿಲ್ಲಿಸಿದ್ದಾರೆ. ದಯವಿಟ್ಟು ಅದನ್ನು ಓಡಿಸಿ ನೋಡಿ. ಅಲ್ಲೊಂದು ಆಂಬುಲೆನ್ಸ್ ಇದೆ, ತೋರ್ಸೋಣ ನೋಡಿ. ಅಲ್ಲೊಂದು ಆಂಬುಲೆನ್ಸ್, ಅದು ಏರ್ ಆಂಬುಲೆನ್ಸ್ ಅಂತೆ. ಅದನ್ನು ರನ್ ಮಾಡಿದ್ರಂತೂ ತುಂಬ ಜನರಿಗೆ ಉಪಯೋಗ ಆಗುತ್ತೆ, ಜನಗಳ ಜೀವ ಉಳಿಯುತ್ತೆ. ದಯವಿಟ್ಟು ಅದು ಯಾವುದು ಏರ್ ಆಂಬುಲೆನ್ಸ್ ಅಂತ ಇದೆಯೋ ಅದನ್ನು ದಯವಿಟ್ಟು ಓಡಿಸೋ ವ್ಯವಸ್ಥೆ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಅಲ್ಲ ಅಲ್ಲಿ ಕನೆಕ್ಷನ್
ಹೌದು,
ಹೌದು
ಇಲ್ಲಿಂದ ಅಲ್ಲಿಗೆ ಅಂತ. ಯಾಕಂದ್ರೆ ಅವ್ರು ಕಿಲೋಮೀಟರ್ ಲೆಕ್ಕ ಹಾಕಿ ಆಮೇಲೆ ಅವರು ಗೌರ್ಮೆಂಟ್ ಇಂದ ಅದೇನೋ ಇರುತ್ತಲ್ಲ ಅವ್ರದ್ದು ಒಪ್ಪಂದ ಏನಿದೆ ಮಾಡ್ಕೊಳ್ಳೋದು.
ಹೌದೌದು. ಹ್ಞೂ
ಸೊ ಗೇಟ್ ಆಚೆ ಹೋದ್ಮೇಲೆ ಅವ್ರು ಎಲ್ಲಿ ಹೋಗ್ಬೇಕಿತ್ತು?
ಹ್ಞೂ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕು.
ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಹೋಗ್ಬೇಕು.
ಹೌದು ಹೋಗ್ಬೇಕು.
ವಿಕ್ಟೋರಿಯಾ, KC general, ವಾಣಿ ಮೇಲ್ದರ್ಜೆ ಅದೇ ಅಲ್ಲೂರ ಇರೋದು, ಬೌರಿಂಗು, ಘೋಷ ಇಷ್ಟಿದೆ ಮೇಲ್ದರ್ಜೆ ಆಸ್ಪತ್ರೆ ಬೆಂಗಳೂರಲ್ಲಿ.
ಹೌದು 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 ಹೌದು.
ಎಲ್ಲಿಗೆ ಹೋದ್ರು?
ಇಲ್ಲೇ KRS ಹೋದ್ರು.
ಏರ್ ಹೋದ್ರು.
ಅದೇ
ಅದಕ್ಕೆ ಕನೆಕ್ಷನ್ ಕೊಡಲ್ಲ ಅವರು, ಯಾರು ಮದರ್ ಬೋರ್ಡ್ ಅವರು ಕೊಡಲ್ಲ.
ಹೌದು. ಹ್ಞೂ ಹಾಂ ಹಾಂ.
ಸೊ ಅದು ಯಾರ್ದು ತಪ್ಪು?
ಡ್ರೈವರ್ದು.
ಓದೋರ್ದು.
ಹೌದು
ಸೊ ನಮಗೂ ಅದಕ್ಕೂ ಇಲ್ಲ.
ಅಂದ್ರೆ ಪೇಷಂಟ್ನ ಇಲ್ಲಿ ತಂದು ಬಿಡೋವರೆಗೂ ಅಷ್ಟೇ ಅವ್ರದ್ದು ಮುಗಿಯುತ್ತೆ.
ಆಮೇಲೆ
ಆಮೇಲೆ ಅವ್ರ ಕೆಲಸ 108 ಅವ್ರದ್ದು
ಯಾರ್ದು ಮನ 108 ಈಗ ಊರಲ್ಲಿ ಹಳ್ಳಿಯಲ್ಲಿ ಈಗ ಒಂದು ಬಾಣ ಬಸರಿ ಇರ್ಬೋದು, ಅಥವಾ ಯಾರೋ ಬಿದ್ರು ಎದ್ರು
108 ಡ್ರೈವರ್.
ಹೌದು.
ಆಕ್ಸಿಡೆಂಟ್ ಆಯ್ತು ತಕ್ಷಣ ಫೋನ್ ಮಾಡಿದ್ರೆ ನಮಗೆ ಇಲ್ಲಿ ಕರ್ಕೊಂಡ್ ಬರ್ತಾರೆ.
ಅಷ್ಟೇ.
ಕರ್ಕೊಂಬಂದ್ರೆ ನಾವೆಲ್ಲ ಟ್ರೀಟ್ಮೆಂಟ್ ಇಲ್ಲಿ ಏನು ಬೇಕೋ ಕೊಟ್ಟು ನಮ್ಮಲ್ಲೇ ಟ್ರೀಟ್ಮೆಂಟ್ ಆಯ್ತು, ಎಕ್ಸ್ರೇ ಎಲ್ಲ ಮಾಡಿಸಿ ಮೂಳೆ ಡಾಕ್ಟರ್ ಎಲ್ಲ ಓಕೆ ಇಲ್ಲೇ ಇಟ್ಕೊಂಡ್ಬಿಡ್ತೀವಿ. ಏನಾದ್ರು ಜಾಸ್ತಿ ತಲೆಗೆ ಪೆಟ್ಟು ಬಿದ್ದಿದೆ, CT scan ಬೇಕು, MRI scan ಬೇಕು, ಎರಡು ಇಲ್ವಲ್ಲ ನಮ್ಮಲ್ಲಿ.
ಅಂದ್ರೆ ಈಗ 14 ಹಾಸ್ಪಿಟ್ಲ್ ಅಂದ್ರೆ 4 ಆಂಬ್ಯುಲೆನ್ಸ್ ಸಾಕಾಗುತ್ತಾ ಅಂತ ನನ್ನ ಪ್ರಶ್ನೆ.
ಸೊ ನಾವು ಎಂತರದದು ಅದ್ರಲ್ಲಿ ಒಂದೆರಡು ಕೆಟ್ಟ ನಿಂತ್ರೆ ನೀವೇ ಯೋಚನೆ ಮಾಡಿ ನಮಗೆ
ಅದೇ
ಮೇಡಮ್, ಈಗ ಕೆಟ್ಟು
ಹೇಗಾಗತ್ತೆ.
ಅಂದ್ರೆ ಕರೆಕ್ಟ್
ನಿಂತಿದೆ
ಒಂದಿನ
ಪರಿಸ್ಥಿತಿ ತಿಳ್ಕೊಂಡ್ರೆ ಈಗ ನಾವು ಬರೀ ಮೇಲ್ ನೋಡ್ತೀವಿ.
ಸೊ ಈ 108 ಬಗ್ಗೆ ಅದಕ್ಕೆ ನಾನು ಇವ್ರು ಕರೆದೆ.
ಎಂತಲ್ಲಿ
108 ಮೇಲ್ದರ್ಜಿ ಇವರಿಗೆ, ತಾಲೂಕು ವೈದ್ಯಾಧಿಕಾರಿಗಳಿಗೆ. ಸೊ ತಾವು ಅಲ್ಲಿ ಹೋದ್ರೆ ಒಂದು ಸ್ವಲ್ಪ ನೀವು ಕೇಳಿದ್ರಲ್ಲ ಪ್ರಶ್ನೆ, ರಿಪೇರಿ ಗಿಪೇರಿ, ನಂಗೆ ಅಷ್ಟು ಟಚ್ ಇಲ್ಲ ಕಣೋ. ನನಗೇನಿದ್ರು ನಾಲ್ಕು ಗೋಡೆನೆ, ಗೋಡೆ ಆಚೆ ಅವ್ರು ಇನ್ಚಾರ್ಜ್
ಹ್ಮ್.
ಮೇಡಮ್. ಈಗ 108 ಮೇಡಮ್.
ತಾಲೂಕು. ಈಗ ನೀವು ಕೇಳಿದ್ರಲ್ಲ ಇಷ್ಟು ಹಾಸ್ಪಿಟ್ಲು ಅದೆಲ್ಲ ಅವ್ರಿಗೆ ಇನ್ಚಾರ್ಜ್.
ಅಲ್ಲ, ಸಡನ್ ಆಗಂದ್ರೆ 4 ಪೇಷಂಟ್ ದಿನಕ್ಕೆ ಎಷ್ಟೊಂದು ಪೇಷಂಟ್ ಬರ್ತಾರೆ, 4ಕ್ಕೆ ಆಂಬ್ಯುಲೆನ್ಸ್
ಟೈಮಿಂಗ್ಸ್ ಇರುತ್ತಲ್ಲ ಪುಟ್ಟ, ಟೈಮ್ ಹೌದು ಇರೋದು ಹಿಂಗೆ ವ್ಯವಸ್ಥೆ. ನಿಮ್ಮ ಕಡೆಯಿಂದ ಏನಾದ್ರು ಜಾಸ್ತಿ 108 ಮಾಡಿಸ್ಕೊಟ್ರೆ ಒಳ್ಳೇದು. ನಮ್ಗೆ ನಮ್ಮ ಹಾಸ್ಪಿಟ್ಲಿಗೆ ಇನ್ನೊಂದು 2 ಆಂಬುಲೆನ್ಸ್ ಯಾರಾದರೂ ಡೊನೇಷನ್ ಮಾಡಿಕೊಟ್ರೆ ಒಳ್ಳೇದು. ಜೊತೆಗೆ ಡ್ರೈವರ್ ಕೊಡಿ, ಡ್ರೈವರ್ ಬೇಕಲ್ವ ಮನ್ನ? ಯಾಕಂದ್ರೆ ಗಾಡಿಗಳು ನಿಮಗೆ ಗೊತ್ತು, ನಿಂತ್ರೆ ಹಾಳಾಗ್ಬಿಡುತ್ತೆ.
ಮೇಡಮ್, ಈಗ
ಹಾಳು ಮಾಡಬಾರ್ದಲ್ವಪ್ಪ, ಯಾರೋ ಒಬ್ರು ಕಷ್ಟಕ್ಕೆ ಅಂತ ಕೊಟ್ಟಾಗ you should be able to use it.
ನಿಮ್ದು ಎರಡು ಆಂಬುಲೆನ್ಸಲ್ಲಿ ಎರಡು ಆಂಬುಲೆನ್ಸ್ಗೂ ಡ್ರೈವರ್ ಇದ್ದಾರಾ ಇಲ್ವಾ?
ಇಬ್ರು ತಾರೆ ಡ್ರೈವರ್ ನಮ್ಮಲ್ಲಿ.
ಇಬ್ಬರಿದ್ದಾರೆ. ಈಗ ನಮಗೆ 108 ಎರಡು ಆಂಬುಲೆನ್ಸ್ ಇದೆ. ಈಗ ಆಂಬುಲೆನ್ಸ್ ಸಾಕಾಗ್ತಾ ಇಲ್ಲ. ಈಗ ಹಾಸ್ಪಿಟ್ಲ್ ಕೊಟ್ಟಿರೋ ಆಂಬುಲೆನ್ಸ್ ನೀವು ಅದನ್ನ ರನ್ ಮಾಡಿ ಅಂತ ನಾವು ಕೇಳ್ಕೊಂತಾ ಇರೋದು.
108 ಅಲ್ಲಪ್ಪ.
ಮಾಡ್ತಿದಾರ.
ಅಲ್ಲ, ಈಗ ಅಲ್ಲಿ ನಿಂತಿದೆ, ನೀವು ಹೇಳಿದ್ರಲ್ಲ, ನೀವೇನು ಹೇಳಿದ್ರ ALS ambulance ಅಲ್ಲಿ ನಿಂತಿದೆ,
ಇರಿ ಇರಿ, ಯಾವುದು ALS ambulance ಅಲ್ಲ, ನೀವು ALS ambulance start ಮಾಡ್ತೀನಿ ಬಾ, ಬನ್ನಿ ಬನ್ನಿ ಬಾರಪ್ಪ.
ಅದನ್ನ ಸ್ವಲ್ಪ ರನ್ ಮಾಡೋದಕ್ಕೆ ಹೇಳಿ ಮೇಡಮ್. ನೋಡಿ ಇಲ್ಲಿ ಹ್ಞೂ
ಇಲ್ಲ, ನಿಮಗೆ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅನ್ಸುತ್ತೆ.
ಹ್ಞೂ
ಯಾಕೆ ಸುಳ್ಳು ಹೇಳಲ್ಲ ಅಂತ ಕೇಳಿ. ಈಗ ಸಡನ್ ಆಗಿ ಫೋನ್ ಬರ್ತದೆ ಪೊಲೀಸಿಂದ, SP ಇಂದ.
ಹ್ಞೂ ಹ್ಞೂ
ಈಗ ಸಿದ್ದರಾಮಯ್ಯ ಅವರು CM sir ಈಗ 5 ಗಂಟೆಗೆ ಬರ್ತಾರೆ, 4 ಗಂಟೆಗೆ ಅಲ್ಲಿ ಇರ್ಬೇಕು ಆಂಬುಲೆನ್ಸು.
ಹ್ಞೂ
ಯಾವುದು ಈಗ ನೀವು ಓಡ್ತಾ ಇಲ್ಲ ಓಡ್ತಾ ಇಲ್ಲ, ಆದ್ರೆ ಆಂಬುಲೆನ್ಸು ಅವ್ರದ್ದು ಬ್ಲಡ್ ತಗೊಂಡು ಪಾರ್ಲೇಜಿ ಹತ್ರ 3 ಗಂಟೆಗೆ ಇರ್ಬೇಕು, 2 ಅವರ್ ಮುಂಚೆ.
ಹ್ಞೂ ಹಾಂ.
ಹಾ, ಬನ್ನಿ.